ಪಟಾಕಿಗಳ ಹಬ್ಬ ಖುಷಿಯ ಹಬ್ಬ ಆಗಿರಲಿ, ಕಣ್ಣೀರಿನ ಹಬ್ಬ ಆಗಬಾರದು. ಬೆಳಕಿನ ಹಬ್ಬ ದೀಪಾವಳಿಯಲ್ಲಿ ಮಕ್ಕಳು ಪಟಾಕಿ ಸಿಡಿಸ್ತಾರೆ. ಆದರೆ ಕೆಲವೊಮ್ಮೆ ಆ ಕ್ಷಣಗಳಲ್ಲಿ ಕಣ್ಣುಗಳಿಗೆ ಅಪಾಯ ಉಂಟಾಗಬಹುದು. ಇಂತಹ ಸಂದರ್ಭಗಳಲ್ಲಿ ತಕ್ಷಣದ ಚಿಕಿತ್ಸೆ ಅಗತ್ಯ. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, Jeevana Chakra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತುಮಕೂರಿನ VasanEyeCare ಆಸ್ಪತ್ರೆ ಇದೇ ಕಳಕಳಿಯಿಂದ ಒಂದು ವಿಶೇಷ ಸಾಮಾಜಿಕ ಅಭಿಯಾನ ಆರಂಭಿಸಿದೆ. ಅಕ್ಟೋಬರ್ 15ರಿಂದ ಅಕ್ಟೋಬರ್ 24ರವರೆಗೆ ಪಟಾಕಿ ಗಾಯಗಳಿಗೆ ತಕ್ಷಣ ಚಿಕಿತ್ಸೆ ಹಾಗೂ 15 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ನಡೆಸುತ್ತಾ ಇದೆ. ನೇತ್ರತಜ್ಞೆ DrSmitha ಮತ್ತು ಅವರ ತಂಡ ಈ ಉಪಕ್ರಮದ ಮೂಲಕ ಕಣ್ಣಿನ ಆರೋಗ್ಯ ಎಲ್ಲರ ಹೊಣೆಗಾರಿಕೆ ಎಂಬ ಸಂದೇಶ ಸಾರ್ತಾ ಇದೆ. ಪಟಾಕಿ ಸ್ಫೋಟದಿಂದ ಕಣ್ಣಿಗೆ ಸಣ್ಣ ಗಾಯವಾದರೂ ತಕ್ಷಣ ವೈದ್ಯರನ್ನು ಸಂಪರ್ಕ ಮಾಡಬೇಕು ಎಂಬ ಸಲಹೆ ನೀಡಿದ್ದಾರೆ. Doctor Kausar, doctor Keshavamurthy, doctor Shruti, doctor Sandhya ಮತ್ತು ತಂಡದವರೆಲ್ಲರೂ ಈ ಅಭಿಯಾನದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸಮೀಪದ VasanEyeCare ಕೇಂದ್ರವನ್ನು ಭೇಟಿ ನೀಡಿ ಅಥವಾ 1800571333ಗೆ ಕರೆ ಮಾಡಿ. ನಮ್ಮ ಮಕ್ಕಳ ಕಣ್ಣು ನಮ್ಮ ಭವಿಷ್ಯ, ಕಣ್ಣಿನ ಕಾಳಜಿ ನಮ್ಮೆಲ್ಲರ ಸಾಮಾಜಿಕ ಹೊಣೆಗಾರಿಕೆ. ಇಂತಹ ನ್ಯೂಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.